ಆಫೀಸ್ನ ಓಪನ್ ಮಾಡಿದ್ವಿ. ಆಗಲೇ ನಮ್ಮ ಕನಕಪುರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಸಿಷನ್ ವಿಚಾರ ಎಲ್ಲೆಲ್ಲಿ ಹೋಗ್ಬೇಕು, ಫಾರೆಸ್ಟು ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ. ಒನ್ಸ್ ವಿ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು, ಈಗ ಸದ್ಯದಲ್ಲಿ ಅವರು ಕೂಡ ಒಂದು ಡಿಸಿಷನ್ ಸದ್ಯದಲ್ಲಿ ತಗೊಳ್ಬೋದು.
ಅಲ್ಲ sir, every year you are giving hundred T M C more, how long you should wait? ಯಾಕಂತಂದ್ರೆ ಇದು ಅನ್ನೆಸೆಸರಿ ವೇಸ್ಟು. ಹದಿನಾಲ್ಕು ಪರ್ಸೆಂಟ್ ತಮಿಳ್ನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ, ಬಟ್ ಕರ್ನಾಟಕ ಆಗಿಲ್ಲ ಅದು.
ಇಲ್ಲ ನಾವು ಮಾಡಿದ್ವಿ, ಆರು ಪರ್ಸೆಂಟ್ ನಾವು ಮಾಡಿದ್ವಿ. ಈಗ ಈಗ ಸಪೋಸ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡ್ಯಕ್ಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎನ್ಹಾನ್ಸ್ಮೆಂಟು, ನೀರು ವೇಸ್ಟ್ ಆಗಂತ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡ್ಯಕ್ಕೇನೆ ಒಂದು ಒಂದ್- ಒಂದು
ಬಟ್ ಇದು ಕಬಿನಿ ಏರಿಯಾಲ್ ಆಗಿಲ್ಲ ಸರ್ ಇದು.
ನೋ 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 ನೀ ಹೇಳೋದು ಕರೆಕ್ಟ್ ಆಗಿದೆ ಶಿವಕುಮಾರ್
ಸಾವಿರ ನಾನು ಈ ವರ್ಷ ಕಬಿನಿ ಏರಿಯಾನು ಈ ಖರ್ಚು ಕಬಿನಿ ಏರಿಯಾನು ನಾನೂರು ಕೋಟಿ ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ ಕಬಿನಿ ಏರಿಯಾ.
ಆ?
ಸರ್ ಈಗ ಸರ್ ಮಹಾರಾಷ್ಟ್ರದಲ್ಲಿ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನ ಆ, ಒಪ್ಪಿಗೆ ಕೊಟ್ಟಿದ್ದಾರೆ.
Sir sir
ಕರ್ನಾಟಕದಲ್ಲೂ ಕೂಡ ಆ ಥರದೊಂದು ಚರ್ಚೆ ಶುರುವಾಗಿದೆ. ತಾವು ಒಪ್ಪಿಗೆ ಕೊಡ್ತೀರಾ ಏನಾದ್ರು ದ್ವಿಭಾಷಾ ಸೂತ್ರ ಕರ್ನಾಟಕದಲ್ಲಿ ತ್ರಿಭಾಷೆ ಇದೆ.
ಯಾವುದು ನಾವು ನಾವು ವಿ ಆರ್ ಫಾರ್ ದ್ವಿಭಾಷಾ ಸೂತ್ರ. ಗೊತ್ತಾಯ್ತಾ? ನಮ್ಮ ಸರ್ಕಾರ ದ್ವಿಭಾಷಾ ಸೂತ್ರಕ್ಕೆ ಬದ್ಧ.
ಅಲ್ಲ ಅದನ್ನ ಒಪ್ಪಿಗೆ ಮಾಡ್ತೀರಾ ಸರ್ ಅದನ್ನ ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಸರ್ ಅದನ್ನ ಅಧಿಕೃತ ಮಾಡ್ತೀರಾ ಅಂತ
ಸರ್ ಈಗ ರಾಜ್ಯದಲ್ಲಿ ಸರ್ ಸರ್ ರಾಜ್ಯದಲ್ಲಿ ಸರ್ ಸರ್ ಸರ್, ರಾಜ್ಯದಲ್ಲಿ ಹೃದಯಾಘಾತ ರಾಜ್ಯ ರಾಜ್ಯದಲ್ಲಿ
ನಾವೇ ಒಬ್ಬ
ಸರ್ ಸರ್ ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಒಂದ್ ನಿಮಿಷ ರಾಮ್ ಒಂದೇ ರಾಮ್
ಹೃದಯಾಘಾತ ಸಮಸ್ಯೆಗಳು ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ
ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆರತಿ ಒಂಚೂರು ತಗೊಂಡ್ಬಿಡಿ ಸರ್. ಸರ್, ಕಾವೇರಿ ಆರತಿ ತಗೋ ಒಂದು ವರ್ಷ ಆಗ್ತಾ ಇದೆ ಅನೌನ್ಸ್ ಮಾಡಿ.
ಕಾವೇರಿ ಆರತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಪಾಪ ಕೆಲವು ರೈತರುಗಳು ಕೆಲವು ಆತಂಕ ಇದೆ. ಏನು ಆತಂಕ ತಪ್ಪೇನಿಲ್ಲ, ಅವ್ರ ಆತಂಕ ತಪ್ಪೇನಿಲ್ಲ. ಪೂಜೆ ಮಾಡಕ್ಕೆ ಪ್ರಾರ್ಥನೆ ಮಾಡಕ್ಕೆ ಏನಿದೆ, ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ಒಂದೂವರೆ ಸಾವಿರ ಜನಕ್ಕೆ ಉದ್ಯೋಗ ಸಿಗ್ತದೆ. ಕಲಾವಿದರಿಗೆ, ನಮ್ಮ ಮಾದೇಶ್ವರನ ಬೆಟ್ಟದ ಕಲೆ, ನಮ್ಮ ಪುತ್ತೂರು ಕಲೆ, ಚುಂಚನಕಟ್ಟೆ ಕಲೆ, ಮಂಗಳೂರು ಕಲೆ, ಕೊಡಗು ಕಲೆ, ಅದನ್ನೆಲ್ಲ ಹಾಕಿ ಒಂದು ಒಂದು ಪೂಜೆನ ಮಾಡ್ತೀವಿ
ಇಡೀ ರಾಜ್ಯದ ಕಲೆ.
ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದೀವಿ. ಪಾಪ ಕೆಲವು ಕೋರ್ಟ್ಗೆ ಹೋಗಿದ್ದಾರೆ, ಬಟ್
ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ ಇದೆಯಾ ಸರ್ ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ ಪ್ರತಿ ವರ್ಷ
ಸರ್ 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 ಸರ್
ಖಂಡಿತ
ಸರ್ ಕಬಿನಿ ಮತ್ತೆ ಕೆ ಆರ್ ಎಸ್ ಎರಡಕ್ಕೂ ಕೂಡ ಒಟ್ಟಿಗೆ ಬಾಗಿನ ಅರ್ಪಿಸ್ತಿದ್ರು ಸರ್. ಈ ಸರಿ ಕೆ ಆರ್ ಎಸ್ ಮಾತ್ರ.
ಅದು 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 ಫಸ್ಟ್ ಫಸ್ಟ್ ಇದನ್ನು ಮಾಡಿದ್ದೀವಿ ಇತಿಹಾಸ ಪುಟಕ್ಕೆ ಸೇರಿದ್ದೀವಿ ಅದನ್ನು ಮಾಡ್ತೀವಿ.
ಸರ್ ತಮ್ಗೇನು ಸರ್ ಬನ್ನಿ ಸರ್.